ಸರ್ಕಾರವನ್ನು ಮುಟ್ಟಿಸ್ತಾ ಇದ್ದೀವಿ. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ಅಂದರೆ ನಾವು ಹೋರಾಟಕ್ಕೆ ನಾಂದಿಯನ್ನು ಆಡಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಕೈಗಾರಿಕಾ ಇಂಡಸ್ಟ್ರಿಯಲ್ ಏರಿಯಾದಿಂದ ಹೊಗೆ ಹಲವು ಗ್ರಾಮಗಳ ಜನರಿಗೆ ಹಾಗೂ ಪ್ರಾಣಿ ಸಂಕುಲಕ್ಕೆ ತೊಂದರೆ ಆಗುತ್ತಿದೆ ಎಂದು ಸ್ಥಳಕ್ಕೆ ಭೇಟಿ ನೀಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಿರುವ ಪ್ರಸಂಗ ಚಿಂತಾಮಣಿ ತಾಲೂಕಿನ ಮಸ್ತೆ ಕೈಗಾರಿಕಾ ಪ್ರದೇಶಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಭೇಟಿ ನೀಡಿ ಎರಡು ಕಂಪನಿಗಳ ಮುಂದೆ ಪ್ರತಿಭಟನೆ ಮಾಡಿದ ಜಂಗಮಶೀಗಳ್ಳಿ ಹಾಗೂ ಹಲಸೂರು ಗ್ರಾಮಸ್ಥರು. ಕೆಐಡಿಬಿ ಮಾಡಿರುವುದು ಸ್ವಾಗತಾರ್ಹ, ಆದ್ದರಿಂದ ಜನರಿಗೆ ಪ್ರಾಣಿ ಸಂಕುಲಕ್ಕೆ ಸಮಸ್ಯೆ ಉದ್ಭವಿಸುತ್ತಿದೆ. ಸುಮಾರು ಬೆಳ್ಳಂಬೆಳಗ್ಗೆ ಧಾರಾಕಾರವಾಗಿ ಹೊಗೆ ಸೂಸುತ್ತಿರುವ ಹಿನ್ನೆಲೆಯಲ್ಲಿ ಕೈಗಾರಿಕಾ ಪ್ರದೇಶದ ಸುತ್ತಲೂ ವಿಪರೀತವಾಗಿ ವಾಸನೆ. ಕೂಡಲೇ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಇವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಾಜು ಹೇಳಿದರು.
ನನ್ನ ಹೆಸರು ಜೆ ಎಂ ದೇವರಾಜ್ ಅಂತ, ಮಾದಿಗ ದಂಡೋರದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಮತ್ತು ಈ ಮಸ್ಸೇನಹಳ್ಳಿ ಕೈಗಾರಿಕಾ ಪ್ರದೇಶ ವ್ಯಾಪ್ತಿಯಲ್ಲಿ ಜಂಗಮ್ ಸೀಗಳ್ಳಿ ಮ ಅಲ್ಲಿ ಮನೆ ವಾಸ. ಜೊತೆಗೆ ನಾನು ತೋಟದ ಮನೆ ಇಂಡಸ್ಟ್ರಿಯಲ್ಗೆ ಹತ್ತಿರದಲ್ಲಿದೆ. ಬೆಳಿಗ್ಗೆ ನಾವು ವಾಯುವಿಹಾರಕ್ಕೆ ಬಂದಾಗ ನಾವು ನಮ್ಮ ಸ್ನೇಹಿತರು ದಟ್ಟವಾದಂತಹ ಹೊಗೆ ಜೊತೆಗೆ ಒಂದು ಬ್ಯಾಡ್ ಸ್ಮೆಲ್, ಒಂದು ಯಾವ ರೀತಿ ಅಂದರೆ ನಾವು ಮುಖಕ್ಕೆ ಬಟ್ಟೆ ಕಟ್ಕೊಂಡ್ರೂ ಕೂಡ ಆ ಸ್ಮೆಲ್ ನಿಲ್ತಾ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಸ್ಮೆಲ್ ಬಂತು ಸುಮಾರು ಐದು ಗಂಟೆಯಿಂದ. ಅದು ಏನು ಅಂತ ನಾವು ನೋಡಿದಾಗ ಈ ಮಸ್ಸೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಒಂದು ಎರಡು ಫ್ಯಾಕ್ಟ್ರಿಗಳನ್ನು ಕೊಟ್ಟಿದ್ದಾರೆ. ಏನು ಈ ಬ್ಯಾಟ್ರಿ ಫ್ಯಾಕ್ಟ್ರಿಗಳು. ಇದರಲ್ಲಿ ಬಿಡುವಂಥ ಹೊಗೆ ಇಡೀ ಈ ಮೂರ್ನಾಲ್ಕು ಹಳ್ಳಿಗಳು ಸುತ್ಕೊಳ್ತು ಸುತ್ತಕೊಂಡು ಸಾರ್ವಜನಿಕರಿಗೆ, ಮಕ್ಕಳಿಗೆ ಮತ್ತು ಈ ಪ್ರಾಣಿಗಳಿಗೆ ತುಂಬ ಹಾನಿಯಾಗುವಂಥ ಒಂದು ಹೊಗೆಯನ್ನು ಇವತ್ತು ಬಿಡ್ತಾ ಇದ್ದಾರೆ. ನಾವು ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಗೂ ಮತ್ತು ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಕೂಡ ಅದನ್ನು ನಾವು ವಿಚಾರವನ್ನು ಮುಟ್ಟಿಸಿದ್ದೀವಿ. ಜೊತೆಗೆ ಅಲ್ಲಿ ಬಂದು ನಾವು ಎರಡು ಫ್ಯಾಕ್ಟ್ರಿ ಇದೆ, ಒಂದು ಫ್ಯಾಕ್ಟ್ರಿಗೆ ಹೇಳಿದ್ರೆ ಇದು ನಮ್ಮದಲ್ಲ ಇನ್ನೊಂದು ಫ್ಯಾಕ್ಟ್ರಿದು ಅಂತ ಹೇಳ್ತಾರೆ, ಇನ್ನೊಂದು ಫ್ಯಾಕ್ಟ್ರಿ ಹತ್ರ ಹೋದರೆ ಇದು ನಮ್ಮದಲ್ಲ ಅವ್ರದ್ದು ಅಂತ ಹೇಳ್ತಾರೆ. ಅದಕ್ಕೆ ಒಂದೊಂದು ನಿಲ್ಲಿಸಿ ನೀವು ಅದನ್ನು ಇದು ಮಾಡಿ ಇತ್ಯರ್ಥ ಮಾಡಿ ಯಾವ ಒಂದು ಫ್ಯಾಕ್ಟ್ರಿಯಿಂದ ಒಂದು ವಾಸನೆ ಬರ್ತಾ ಇದೆ, ಇದು ಸಾರ್ವಜನಿಕರ ಜೀವನದಲ್ಲಿ ಯಾವ ರೀತಿ ದುಷ್ಪರಿಣಾಮ ಆರೋಗ್ಯದ ವಿಚಾರದಲ್ಲಿ ಬರ್ತಾ ಇದೆ ಅಂತ ನೀವು ನೋಡಬೇಕು ಅಂತ ಹೇಳಿದಾಗ ಈ ಒಂದು ಇವ್ರ ಹೆಸರು ಗೊತ್ತಿಲ್ಲ ನಮಗೆ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಇದಂತಿದು ಎಂಟರ್ಪ್ರೈಸಸ್ಸು ಅವರು ಉಡಾಪೆ ಉತ್ತರಗಳನ್ನು ಕೊಡ್ತಾರೆ.
ಎಂಟರ್ಪ್ರೈಸಸ್.
ಏನಂದರೆ ನೂರಾರು ಕೋಟಿ ಬಂಡವಾಳ ನಾವು ಹಾಕಿದ್ದೀವಿ, ಏನು ಇವತ್ತು ಇಂಡಸ್ಟ್ರಿಯಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಿದೆ, ನಾವು ಮಾಡೋದೇನೆ, ಅದು ಯಾರ ಮೇಲೆ ಪ್ರಭಾವ ಬೀರ್ತದೋ ನಮಗೆ ಸಂಬಂಧ ಇಲ್ಲದ ವಿಚಾರ ಅಂತ ಹೇಳಿ ಉಡಾಪೆಯಾಗಿ ಉತ್ತರವನ್ನು ಕೊಡ್ತಾರೆ. ಜನರ ಒಂದು ಹಿತದೃಷ್ಟಿಗೆ ಇವತ್ತು ನಾವು ಕೈಗಾರಿಕಾ ಪ್ರದೇಶ ಬೇಕು ಅಂತ ಇವತ್ತು ನಾವು ಕೇಳ್ತಾ ಇರೋದು. ಈ ಕೈಗಾರಿಕಾ ಪ್ರದೇಶದಿಂದನೇ ಜನರಿಗೆ ಒಂದು ಏನು ಪ್ರಾಣ ಹಾನಿಗಳಾಗಿ ಮ ಈ ಮಕ್ಕಳ ಮೇಲೆ ಎಷ್ಟು ಪ್ರಭಾವ ಬೀರ್ತದೆ, ಜೊತೆಗೆ ಪ್ರಾಣಿ ಪಕ್ಷಿಗಳ ಮೇಲೆ ಎಷ್ಟು ಪ್ರಭಾವ ಬೀರ್ತದೆ, ಅದನ್ನು ಈ ಭಾಗದ ಜನಪ್ರತಿನಿಧಿಗಳು ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಏನು ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳೇನಿದ್ದಾರೆ, ಸಂಬಂಧಪಟ್ಟಂತಹ ಕೈಗಾರಿಕಾ ಪ್ರದೇಶದ ಅಧಿಕಾರಿಗಳೇನಿದ್ದಾರೆ, ಈ ಕೂಡಲೇ ನೀವು ಎಚ್ಚೆತ್ಕೋಬೇಕಾಗ್ತದೆ. ಎಚ್ಚೆತ್ಕೊಂಡು ಇದಕ್ಕೆ ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರಿಗೆ, ಈ ಭಾಗದಲ್ಲಿ ವಾಸ ಮಾಡೋರಿಗೆ ಆರೋಗ್ಯ ದೃಷ್ಟಿಯಿಂದ ನೀವು ಅದನ್ನು ಪರಿಗಣಿಸದೆ ಹೋದ ಪಕ್ಷದಲ್ಲಿ ನಾವು ಈ ಭಾಗದಲ್ಲಿ ಬದುಕ್ತಾ ಇರುವಂಥ ಜನ ಗಂಭೀರವಾಗಿ ಪರಿಗಣಿಸ್ತೀವಿ. ಪರಿಗಣಿಸಿ ಇವತ್ತು ನಾವು ಕೂಡ ಒಂದು ಸಂಘಟನೆಯಲ್ಲಿ ಹೋರಾಟಗಾರ ಆಗಿರೋದ್ರಿಂದ ನಮ್ಮ ಹೋರಾಟ ತೀವ್ರತೆಯನ್ನು ಮಾಡ್ತೀವಿ. ಜೊತೆಗೆ ಪ್ರತಿ ಹಳ್ಳಿಯಿಂದ ಕೂಡ ಇವತ್ತೇನು ಜನರಿಗೆ ತೊಂದರೆ ಆಗ್ತಾ ಇದೆ, ಅವರೆಲ್ಲರೂ ಒಳಗೊಂಡಂತೆ ನಾವು ಇಲ್ಲಿ ದೊಡ್ಡದಾದಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತೇಳಿ ನಾನು ಇವತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಇವತ್ತೇನು ಅವರು ಒಂದು ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ತೀನಿ, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಯಾರು ಇವತ್ತು ಇದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಅವರು ಅವ್ರ ಕುಟುಂಬಗಳು ಬಂದು ಇಲ್ಲಿ ಈ ಭಾಗದಲ್ಲಿ ವಾಸ ಮಾಡಲಿ ಒಂದು ವಾರ. ಆ ಒಂದು ನೋವು ಏನು ಮತ್ತು ಅದರ ಒಂದು ಎಫೆಕ್ಟ್ ಏನಂತ ಅವ್ರಿಗೂ ಕೂಡ ಅವ್ರ ಕುಟುಂಬಕ್ಕೆ ಗೊತ್ತಾಗಲಿ. ಇದು ಏನು ಈ ಇದೇ ರೀತಿ ಬಿಟ್ಟರೆ ಮತ್ತೊಮ್ಮೆ ನಮ್ಮ ಎಲ್ಲ ಈ ಭಾಗದಲ್ಲಿರುವಂಥ ಎಲ್ಲ, ಯಾಕಂದರೆ ಇವತ್ತು ಹೆಚ್ಚಿಗೆ ಇವತ್ತು ಹೈನುಗಾರಿಕೆ ಜೊತೆಗೆ ರೇಷ್ಮೆ ಜೊತೆಗೆ ಈ ಎಲ್ಲ ಕೂಲಿ ಕಾರ್ಮಿಕರು ಎಲ್ಲ ರೈತಾಪಿ ವರ್ಗದ ಇರೋದ್ರಿಂದ ಈ ಒಂದು ಬ್ಯಾಡ್ ಸ್ಮೆಲ್ ಏನು ಒಂದು ಕೆಟ್ಟ ವಾಸನೆ ಮತ್ತು ಏನು ಹೊಗೆ, ದಟ್ಟವಾದಂಥ ಹೊಗೆಯಿಂದ ಜನಜೀವನ ಒಂದು ಜೀವನ ಅವ್ಯವಸ್ಥೆ ಆಗ್ತದೆ ಅಂತೇಳಿ ಈ ಮೂಲಕ ನಾನು ತಮ್ಮ ಮಾಧ್ಯಮದ ಮುಖಾಂತರವಾಗಿ ನಾವು ಈ ಒಂದು ಇಲಾಖೆಗಳಿಗೆ ನಾವು ವಿಚಾರವನ್ನು ಮುಟ್ಟಿಸ್ತಾ ಇದ್ದೀವಿ. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಇಲ್ಲ ಅಂದರೆ ನಾವು ಹೋರಾಟಕ್ಕೆ ನಾಂದಿಯನ್ನು ಆಡಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.